ಏಯ್ ಏಯ್ ನಿಲ್ಸಲೈ ಲಫುಟ್ ನನ್ನ ಮಗನ್ ತಗೊಂಡ್ ಬಂದು ಬರೀ ಬೆನ್ನಿಗೆ ಚೂರಿ ಹಾಕೋದೆ ನಿನ್ ಕೆಲಸ ಆಗೋಯ್ತು. ತಾಕತ್ತಿಲ್ವಾ ಕಚ್ಚಡ ನನ್ನ ಮಗನ್ ತಗೊಂಡ್ ಬಂದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಜನಗಳಿರ್ತಾರೆ. ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತ ಗೊತ್ತಾಗ್ಬಿಟ್ರೆ ರೆಡಿ ಆಗ್ಬಿಡ್ತಾರೆ. ಅದು ಒಂದಷ್ಟು ಪಾಯಿಂಟ್ಸ್ಗಳನ್ನ ನೋಟ್ಸ್ ಮಾಡಿದೆ. ಅದೇ ಚಂದನ್ ಗೌಡ ಅವರ ವಿಚಾರದಲ್ಲಿ ಯಾರ್ಯಾರೆಲ್ಲ ಬಂದು ಪಿತೂರಿ ನಡೆಸಿದ್ದಾರೆ, ಇದರಿಂದ ಯಾರ್ಯಾರೆಲ್ಲ ಬಚ್ಚಿಟ್ಕೊಂಡು ಈ ಕೆಲಸ ಮಾಡಿಸಿದ್ದಾರೆ, ಚಂದನ್ ಗೌಡ ಅವರ ಹೆಸರು ಹಾಳಾಗೋದಿಕ್ಕೆ ಈ 50 ಲಕ್ಷ ಫಂಡ್ ಮ್ಯಾಟ್ರ್ ಬರೋದಿಕ್ಕೆ ಯಾವ ದೊಡ್ಡ ಮನುಷ್ಯರು ಕಾರಣ ಅಂತಂದೇಳಿ ಒಂಚೂರು ಮಾತಾಡಬೇಕಲ್ಲ, ಅದಕ್ಕೆ ಈ ವಿಡಿಯೋ. ಸುಮಂತ, ಗೋಲ್ಡನ್ ಕನ್ನಡಿಗ ಸುಮಂತ್, ವಾವ್ ನೈಸ್ ನೇಮ್. ಆದರೆ ಗೋಲ್ಡನ್ ಕನ್ನಡಿಗ ಎಷ್ಟೊಳ್ಳೆ ಹೆಸರು ಗೊತ್ತೇನೋ? ಬಂಗಾರ, ಬಂಗಾರದಂಥ ಕನ್ನಡಿಗ. ಕನ್ನಡಿಗರು ಇದುವರೆಗೂ ಯಾರಿಗೂ ನಂಬಿಸಿ ಬೆನ್ನು ಚೂರಿ ಹಾಕಿದ್ದು ಇತಿಹಾಸದಲ್ಲೇ ಇಲ್ಲ. ನೀನ್ಯಾಕೋ ಅಂತ ಹೆಸರಿಟ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇದೀಯಾ? ಪ್ರತಿ ವಿಡಿಯೋದಲ್ಲಿ ನಾನು ಅವರ ಅಣ್ಣ ಅಂತ ಕರಿತೀಯಾ, ಅವ್ರಿಗೆ ಬೈತೀಯಾ, ಈಗ ಸಡನ್ ಆಗಿ ಸೈಲೆಂಟ್ ಆಗಿ ಹೋಗಿದ್ಯಾ? ಫಸ್ಟ್ ಆಫ್ ಆಲ್ ಈಗ 2 ದಿನ ಅಂತೂ ಸೈಲೆಂಟೇ. ಯಾಕೆ ಸೈಲೆಂಟ್ ಅಂತಲೂ ಹೇಳ್ತೀನಿ ಫ್ರೆಂಡ್ಸ್, ಕೇಳ್ಬಿಟ್ರೆ ನೀವು ಶಾಕ್ ಆಗ್ಬಿಡ್ತೀರ. ವಿಚಾರ ಏನಪ್ಪ ಅಂತಂದ್ರೆ, ಸುಮಂತ್ ಅನ್ನೋ ಹುಡುಗ, ಗೋಲ್ಡನ್ ಕನ್ನಡಿಗ ಸುಮಂತ್ ಅನ್ನೋ ಹುಡುಗ, ಈಗ ರೀಸೆಂಟ್ ಹತ್ತತ್ರ ಒಂದು 8 ದಿನ ಆಯ್ತು ಅನ್ಕೊಂತೀನಿ, 8-9 ದಿನ ಇವತ್ತಿಗೆ ಒಂದು ಆರೋಪ ಮಾಡ್ತಾನೆ ಒಂದು ವಿಡಿಯೋದಲ್ಲಿ ಚಂದನ್ ಗೌಡ್ರ ವಿರುದ್ಧ 50 ಲಕ್ಷ ಫಂಡ್ ಆಗಿದೆ, ಆ ಒಂದು ಫಂಡಲ್ಲೇ ಅರಮನೆ ಕಲೆಕ್ಷನ್ಸ್ ಓಪನ್ ಆಗಿರೋದು, ಅವರ ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾರೆ, ಬಿಸ್ನೆಸ್ ಶುರು ಮಾಡಿದ್ದಾರೆ ಆ ದುಡ್ಡಿಂದ. ಈ ಒಂದು ಫಂಡ್ ಬಂದಿದ್ದು ಈ ದೇವಸ್ಥಾನದ ವಿರುದ್ಧ ಮಾತಾಡೋದಕ್ಕೆ ಫಂಡ್ ಬಂದಿದೆ ಅಂತಂದೇಳಿ ಒಂದು ಮಾತನ್ನು ಹೇಳಿದ್ದ. ಇದ್ರ ಬಗ್ಗೆ ನಮಗೂ ಮಾತಾಡಿ ಮಾತಾಡಿ ಸಾಕಾಗೋಯ್ತು 2-3 ದಿನದಿಂದ. ಆದರೆ ನೆಕ್ಸ್ಟ್ ವಿಡಿಯೋ ಮಾಡಿದ್ರೆ ಸರಿಯಾಗೇ ಮಾಡಬೇಕು, ಕರೆಕ್ಟಾಗಿರೋ ಪಾಯಿಂಟ್ಸ್ ಹಿಡಿದುಬಿಟ್ಟೆ ಮಾಡಬೇಕು ಅಂತ ವೆಯ್ಟ್ ಮಾಡಿದೆ. ಸಿಕ್ತು ನೋಡಿ. ಬರೀ ಮೀನಲ್ಲ, ತಿಮಿಂಗ್ಲನೇ ಸಿಕ್ತು. ಹಿಡ್ದಾಕೊಂಬಿಟ್ಟೆ. ನಿಮಗೆ ಆ ತಿಮಿಂಗ್ಲನೂ ತೋರಿಸ್ತೀನಿ, ತಿಮಿಂಗ್ಲನ ನೋಡೋಕ್ಕೆ ದಾರಿನೂ ಮಾಡಿಕೊಡ್ತೀನಿ. ಮೊದಲನೇದಾಗಿ ಈ ಸುಮಂತನ ಹುಡುಗ ಈ ರೀತಿ ಕಂಪ್ಲೇಂಟ್ ಮಾಡಿದ್ದಕ್ಕೆ, I mean ಆರೋಪ ಮಾಡಿದ್ದಕ್ಕೆ, ಅಲಿಗೇಷನ್ ಮಾಡಿದ್ದಕ್ಕೆ ಚಂದನ್ ಗೌಡರು ಸಿಕ್ಕಾಪಟ್ಟೆ ಕಷ್ಟಪಟ್ಟರು. ಈಗಷ್ಟೇ ಹುಟ್ಟಿರ್ತಕ್ಕಂಥ ತನ್ನ ಹೆಂಡತಿ ಮಕ್ಕಳು, I mean ಮಗು, ಆ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಅಟ್ಲೀಸ್ಟ್ ನೆಮ್ಮದಿಯಾಗಿರೋಕ್ಕೂ ಬಿಡ್ಲಿಲ್ವಲ್ಲ. ಯಾಕೆ? ನಿಮ್ಗಳಿಗೆ ಯಾರಿಗೂ ಬೆನ್ನಿಂದ ನಿಂತು ಆಟ ಆಡಿಸ್ತಾ ಇದ್ದಾರಲ್ಲ, ನಿಮ್ಗಳಿಗೆ ಯಾರಿಗೂ ಹೆಂಡತಿ ಮಕ್ಕಳಿಲ್ಲ ಅನ್ನೋ ಒಂದು ಸಿಟ್ಟ ಎಂಥ ಟೈಮಲ್ಲಿ ಅಟ್ಯಾಕ್ ಮಾಡ್ತಿದ್ದೀರ. ಈಗಷ್ಟೇ ಹುಟ್ಟಿರ್ತಕ್ಕಂಥ ತನ್ನ ಮಗನ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಂಗಿಲ್ಲ. ಅಪ್ಪಿ ತಪ್ಪಿ ಆ ಮಗುನ ಕೈ ಎತ್ಕೊಂಡ್ರು ಕೂಡ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡೋಕ್ಕಾಗದೇ ರೀತಿ ಮಾಡಿದಿರಲ್ಲ.
ಇದ್ದಾನೆ ಅಣ್ಣಪ್ಪ ಸ್ವಾಮಿ, ಎಲ್ರಿಗೂ ಇದ್ದಾನೆ. ಯಾರಿಗೆ ತೋರಿಸ್ಬೇಕೋ ಅವ್ರಿಗೆ ತೋರಿಸ್ತಾನೆ, ಎಂಥ ಟೈಮಲ್ಲಿ ತೋರಿಸ್ಬೇಕಂತ ಟೈಮಲ್ಲಿ ತೋರಿಸ್ತಾನೆ. ಸ್ನೇಹಿತರೆ, ಏನೇನಾಗಿದೆ ಗೊತ್ತಾ ಮ್ಯಾಟ್ರು? ವಿಚಾರಕ್ಕೆ ಬಂದ್ಬಿಡ್ತೀನಿ ಕೇಳಿ. ಇದೆಲ್ಲ ಆದಮೇಲೆ ಈಗ ಚಂದನ್ ಗೌಡ್ರ ಬಗ್ಗೆ ಏನೇನಾಗಿತ್ತು ಎಲ್ಲಾನು ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಕೂಡ ನೋಡಿದ್ದೀರಾ. ನನ್ನ ಹಿಂದಿನ ವಿಡಿಯೋಗಳು ನೋಡಿ, ನಿಮಗೆಲ್ಲ ಇಡೀ ದಿನದಲ್ಲಿ ಏನೇನು ನಡೀತಾ ಇತ್ತು ಅದನ್ನ ಒಂದೊಂದು ವಿಡಿಯೋದಲ್ಲಿ ಪೂರ್ತಿ ಎಕ್ಸ್ಪ್ಲೇನ್ಗಳು ಮಾಡಿದ್ದೀನಿ ನಾನು, ಈ ಒಂದು ವಾರದಿಂದ ಏನೇನು ನಡೆದಿತ್ತು ಅಂತಂದೇಳಿ. ಈಗ ಚಂದನ್ ಗೌಡ್ರು ನೋಡೋರ್ಗು ನೋಡಿ ಎಲ್ಲ ಕ್ಲಾರಿಟಿ ಕೊಟ್ಟು ನೆಕ್ಸ್ಟ್ ಯಾವಾಗ ಸುಮಂತ್ ಅನ್ನೋ ಹುಡುಗ ರೆಸ್ಪೆಕ್ಟ್ ಕೊಡದೇ ಇರೋಂಥ ಒಂದು ಹಂತಕ್ಕೆ ಹೋಗುತ್ತೆ, ಈ ಡಿಬೇಟ್ ಅನ್ನೋ ಒಂದು ಮಾತು ಯಾವಾಗ ಬರುತ್ತೆ, ಬನ್ನಿ ಎದುರು ಬದುರು ಕೂತ್ ಮಾತಾಡೋಣ, ಅದೇನಿದೆ ಮಾತಾಡೋಣ ಅನ್ನೋ ಒಂದು ಮಾತುಕತೆ ಬಂದಾಗ ಇಬ್ಬರು ಕೂಡ ಒಂದು ಕಡೆ ಸೇರೋದಿಲ್ಲ. ಇವ್ರು ಕರೆದಂಥ ಜಾಗಕ್ಕೆ ಸುಮಂತ್ ಅನ್ನೋ ಹುಡುಗ ಹೋಗೋದಿಲ್ಲ, ಗ್ಯಾರಂಟಿ ನ್ಯೂಸ್ಗೆ ಹೋಗೋದಿಲ್ಲ. ಆದರೂ ಮತ್ತೊಂದು ವಿಡಿಯೋ ಬಿಟ್ಟು ತುಂಬ ಡಿಸ್ರೆಸ್ಪೆಕ್ಟ್ ಆಗಿ ನನ್ನ ಅನ್ರೆಸ್ಪೆಕ್ಟ್ ಅಂತ ಯೂಸ್ ಮಾಡಿದ್ದಂತ ಯಾರೋ ಕಮೆಂಟ್ ಹಾಕಿದ್ರು. ಸ್ವಲ್ಪ ಇಂಗ್ಲೀಷ್ ಪ್ರಾಬ್ಲಮ್, ದಯವಿಟ್ಟು ಕ್ಷಮಿಸಿ. ಆ ಡಿಸ್ರೆಸ್ಪೆಕ್ಟ್ ಅಂತ ತಗೋತಾ ಇದ್ದೀನಿ. ಸೊ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈಗ ಚಂದನ್ ಗೌಡ್ರು ಸಿಟ್ಟು ಬಂದು ಸರಿಯಾಗಿರೋ ಆ್ಯಕ್ಷನ್ ತಗೊಂಡಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರೆ, ಬರಲಿ ಇವಾಗ ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ ಅಂತ. ಸೊ ಚಂದನ್ ಗೌಡ್ರು ಅವರ ಒಂದು ಲಿಮಿಟ್ಸಿಗೆ ಬರ್ತಕ್ಕಂಥ ಕೆಂಗೇರಿ ಪೊಲೀಸ್ ಠಾಣೆಗೆ ಹೋಗಿ, ಅವರ ಏರಿಯಾ, ಅವ್ರು ಇರ್ತಕ್ಕಂಥ ಏರಿಯಾ ಲಿಮಿಟ್ಸಿಗೆ ಬರ್ತಕ್ಕಂಥ ಕೆಂಗೇರಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನ ಅಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರನ್ನು ಇಂಟರ್ವ್ಯೂ ಮಾಡಿದ್ದು ನಮ್ಮ ನೆಚ್ಚಿನ ಯೂಟ್ಯೂಬ್ ಚಾನಲ್ ನ್ಯೂಸ್ ರಿಪೋರ್ಟರ್ ಅವನಿಯಾನ ತಂಡದವರು. ಅವರ ಒಂದು ರಿಪೋರ್ಟ್ ಚಾನಲ್ಲೇ ನಾನು ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅಲ್ಲಿ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನೋಡಿ ಹಿಂಗಿಂಗಿದೆ ಹಿಂಗಿಂಗಿದೆ, ಇವಾಗೇನು ನಾನು ಇಲ್ಲಿ ಕೊಟ್ಟಿದ್ದೀನಿ, ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ, ನಾನು ಸಾಕಷ್ಟು ಟೈಮ್ ಕೊಟ್ಟೆ, 2ರಿಂದ 3 ದಿನ ಟೈಮ್ ಕೊಟ್ಟೆ. ಆ ಹುಡುಗ ಇನ್ನೂ ಕೂಡ ಎದುರು ಬದುರು ಕೂತು ಮಾತಾಡೋದಕ್ಕೆ ಬರಲಿಲ್ಲ, ಸುಮ್ಮನೆ ಎದುರ್ಕೊಂಡು ಹೋಗ್ತಾ ಇದ್ದ, ಎದುರ್ಕೊಂಡು ಓಡೋಗ್ತಾ ಇದ್ದ, ನಾನು ಕರೆದಂಥ ಜಾಗಗಳಿಗೆ ಬರ್ತಾ ಇರಲಿಲ್ಲ. ನನ್ನ ಮೇಲೆ ಆರೋಪ ಮಾಡಿ ಅವನು ಹೋಗಿ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೋತಾ ಇದ್ದ. ಅದಾದ್ಮೇಲೆ ಮತ್ತೆ ವಾಪಸ್ ಮನೆಗೆ ಬಂದ್ಬಿಟ್ಟು ನಾನು ಬರಲಿಲ್ಲ ಅಂತಂದೇಳಿ ಮತ್ತೆ ತಿರ್ಗಾ ಕಳ್ಳ ಅಪವಾದ ಮಾಡಿ ನನ್ನ ಹೆಸರನ್ನ ಹಾಳು ಮಾಡ್ಬೇಕಂತಾನೆ ನಿಂತಿದ್ದ ಅಂತಂದೇಳಿ. ಹಾಗಾಗಿ ಈಗ ನಿನ್ನೆ ಸೋಮವಾರಕ್ಕೆ 8 ದಿನ ಆಯಿತು. ಸೊ 8 ದಿನ ಆದರೂ ಕೂಡ ಆ ಒಂದು ಟೈಮ್ ಲಿಮಿಟ್ ದಾಟಿದ್ದಕ್ಕೆ ನಾನು ಪೊಲೀಸ್ ಠಾಣೆಗೆ ಬರಲೇಬೇಕಾಯಿತು. ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ಏನು ಮಾಡಬೇಕು ಅದನ್ನು ಪೊಲೀಸ್ನವ್ರು ನೋಡ್ಕೊತಾರೆ. ನಾನು ಇವಾಗ ಜಸ್ಟ್ ಬರೀ ಪ್ರೇಕ್ಷಕ ಕೂತು ನೋಡ್ತೀನಿ ಅಷ್ಟೇ ಅಂತ ಹೇಳಿದ್ದಾರೆ. ಹೌದು, ಅವ್ರು ಅದೇ ರೀತಿ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಅವ್ರು ವಿಡಿಯೋ ಕೂಡ ಮಾಡಿಲ್ಲ, ಅವ್ರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನೆಕ್ಸ್ಟ್ ಏನೇನು ಆಗ್ತಿದೆ ಅಂತಂದೇಳಿ. ಈ ಒಂದು ಗ್ಯಾಪಲ್ಲಿ ಇನ್ನೊಬ್ಬ ವ್ಯಕ್ತಿ ಬರ್ತಾರೆ, ಈ ಸುಮಂತನ ಗೆಳೆಯ ಅಂತ, ಅವರು ಫ್ರೆಂಡ್ ಅಂತೆ. ಬಟ್ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಮ್ಯಾಟ್ರುಗಳು ಈ ವ್ಯಕ್ತಿ ಬಂದಾಗಿಂದ ಹೊರಗಡೆ ಆಚೆ ಬರ್ತಾ ಇದೆ.
ಯಾರಪ್ಪ ಇವರು ಅಂತಂದರೆ ಸುಮಂತ್ಗೆ ಗೆಳೆಯ ಅಂತೆ, ಫ್ರೆಂಡ್. ಅವ್ರು ಹೇಳ್ತಾ ಇದ್ದಾರೆ, ನನ್ನ ಹತ್ರ ಒಂದು ಆಡಿಯೋ ಬೈಟ್ ಇದೆ, ಆ ಆಡಿಯೋ ಬೈಟನ್ನು ನಾನು ರಿಲೀಸ್ ಮಾಡಿದ್ರೆ ಸುಮಂತನ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ. ಆದರೆ ಆ ಆಡಿಯೋ ಬೈಟ್ನ ನಾನು ರಿಲೀಸ್ ಮಾಡಬೇಕು ಅಂದರೆ ಫಸ್ಟು ಈ ಚಂದನ್ ಗೌಡ ಅವರ ಮೇಲೆ ಈ ಸುಮಂತ್ ಮಾಡಿರ್ತಕ್ಕಂಥ ಅಪವಾದ ಏನಿದೆ ಅದನ್ನು ಅವನು ಪ್ರೂವ್ ಮಾಡಿ ತೋರಿಸ್ಬೇಕು. ಅವನ ಹತ್ರ ಏನು ಪ್ರೂಫ್ ಇದೆ, ಯಾವ ಪ್ರೂಫ್ ಇಟ್ಕೊಂಡು ಅವನು ಆ ರೀತಿ ಮಾತಾಡ್ದ ಅದನ್ನು ಅವನು ಪ್ರೂವ್ ಮಾಡಿ ತೋರಿಸ್ಬೇಕು. ಅವನು ಪ್ರೂವ್ ಮಾಡಿ ತೋರಿಸ್ದ ಅಂದರೆ ನಾನು ಅವನ ತಂಟೆಗೆ ಹೋಗೋದಿಲ್ಲ, ಅವನಿಗೆ ಡಿಸ್ಟರ್ಬ್ ಮಾಡೋದಿಲ್ಲ, ಅವನ ಪಾಡಿಗೆ ಅವ್ನು ಬಿಟ್ಬಿಡ್ತೀನಿ. ಸರಿ, ಅವ್ನು ಹೇಳಿದೆ ಸರಿ, ಅವ್ನು ಕರೆಕ್ಟಾಗಿದ್ದಾನೆ ಅಂತ ಬಿಟ್ಬಿಡ್ತೀನಿ. ಆದರೆ ಅವನೇನಾದರೂ ಪ್ರೂವ್ ಮಾಡಿಲ್ಲ ಅಂತಂದರೆ ನನ್ನ ಹತ್ರ ಇರ್ತಕ್ಕಂಥ ಆಡಿಯೋ ನಾನು ರಿಲೀಸ್ ಮಾಡ್ತೀನಿ. ಆ ಒಂದು ಆಡಿಯೋ ಬಿಟ್ಟರೆ ಸಾಕು, ಅವನ ಬಂಡವಾಳ ಎಲ್ಲ ಬಯಲಾಗುತ್ತೆ, ಯಾರ್ಯಾರು ಹಿಂದೆ ಇದ್ದಾರೆ ಇದೆಲ್ಲ ಕೂಡ ಬಯಲಾಗುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ಸೊ ಈ ಒಂದು ಮಾತುಕತೆ ನಡೆದಿದ್ದು ಹೇಳಿದ್ನಲ್ಲ, ಆ ಒಂದು ಹೆಸರಾಂತ ಚಾನಲ್ ಅವನಿಯಾನ ಚಾನಲ್ ಆ ಒಂದು ಸಂದರ್ಶನದಲ್ಲಿ ಆ ಹುಡುಗ ರೋಡಲ್ಲೇ ಬಂದು ಸಂದರ್ಶನ ಕೊಟ್ಟಿದ್ದಾನೆ. ನೆಕ್ಸ್ಟ್ ಅವರು ಕೂಡ ಯೂಟ್ಯೂಬರ್ ಅಂತೆ, ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ನೆಕ್ಸ್ಟ್ ಒಂದು ಆಡಿಯೋ ಕಾಲ್ನ ಕೂಡ ಇದೇ ಅವನಿಯಾನ ತಂಡದವ್ರಿಗೆ ಕೊಟ್ಟಿದ್ದಾರೆ, ಬಿಟ್ಟಿಲ್ಲ ಅವರು, ಕೊಟ್ಟಿದ್ದಾರೆ. ಆ ಆಡಿಯೋ ಕಾಲಲ್ಲಿ ಬಂದಿರತಕ್ಕಂಥ ಮಾಹಿತಿಗಳೇನೇನಿದೆ ಅಂತಂದ್ರೆ, ಕಿರಿಕ್ ಕೀರ್ತಿ ಅವ್ರ ಹೆಸರು ಬರ್ತಾ ಇದೆ. ಹೌದು, ಕಿರಿಕ್ ಕೀರ್ತಿ ಅವರು ಈ ವ್ಯಕ್ತಿ ಸುಮಂತನ ಹುಡುಗನ್ ಕರ್ಕೊಂಡೋಗಿ ಬಟ್ಟೆ ಕೊಡ್ಸಿದ್ರಂತೆ ಜುಡಿಯೋದಲ್ಲಿ. ಆ ಜುಡಿಯೋದಲ್ಲಿ ಬಟ್ಟೆ ಕೊಡ್ಸಿದ್ರಲ್ಲಪ್ಪ, ಏನ್ ಕತೆ ಅಂತ ಕೇಳಿದ್ರೆ ಅದೆಲ್ಲ ಪರ್ಸನಲ್ ಬ್ರೋ, ಅದನ್ನೆಲ್ಲ ಮಾತಾಡ್ಬೇಡಿ ನೀವು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದನ್ನ ತರಬೇಡಿ ಅಂತಂತೆ. ಏನಕ್ಕೆ ಅಲ್ಲ, ಕಿರಿಕ್ ಕೀರ್ತಿ ಅವರಿಗೆ ಇವರು ಏನಾಗಬೇಕು, ಕರ್ಕೊಂಡೋಗಿ ಬಟ್ಟೆ ಕೊಡ್ಸೋಂಥ ರಿಲೇಶನ್ಶಿಪ್. ಹಾಗಾದ್ರೆ ಮೊನ್ನೆ ಚಂದನ್ ಗೌಡ ಅವರು ಫೋನ್ ಮಾಡಿ ಕಿರಿಕ್ ಕೀರ್ತಿ ಅವ್ರಿಗೆ, ಬ್ರದರ್ ಹಿಂಗೆ ಹಿಂಗಿದೆ, ಈ ಹುಡುಗ ಈ ರೀತಿ ಅಪವಾದ ಮಾಡಿದ್ದಾನೆ, ಅವ್ನು ನಿಮ್ಮ ಹತ್ರ ಇದ್ರೆ ಫೋನ್ ಕೊಡಿ ಅಂತ ಕೇಳಿದ್ರೆ, ಅವ್ನು ನನ್ನ ಜೊತೆ ಇರೋದಿಲ್ಲ ಬ್ರೋ, ಅವನು ಧರ್ಮಸ್ಥಳಕ್ಕೆ ಹೋಗಿದ್ದಾನೆ, ಅವ್ನು ನನ್ನ ಜೊತೆ ಇರಲ್ಲ ಬ್ರೋ, ಅವನೆಲ್ಲ ಮೊನ್ನೆ ಅವ್ನು ಫೋಟೋ ಕೇಳಿದ್ ಫೋಟೋ ಕೊಟ್ಟೆ ಅಷ್ಟೇ, ಅವನಿಗೂ ನನಗೂ ಸಂಬಂಧ ಇಲ್ಲ ಅನ್ನೋ ಥರ ಮಾತಾಡಿದ್ರು ಕಿರಿಕ್ ಕೀರ್ತಿ ಅವರು. ಮತ್ತೆ ಇದಕ್ಕೇನು ಹೇಳ್ತಾರೆ, ಕರ್ಕೊಂಡೋಗಿ ಸ್ಟುಡಿಯೋದಾಗ ಬಟ್ಟೆ ಕೊಡಿಸಿದ್ದೇನಕ್ಕೆ? ಇಲ್ಲ ಪಾಪ ಅವ್ನಿಗೆ ಗತಿ ಇರಲಿಲ್ಲ, ಅದು ಕೊಡಿಸ್ದೆ ಅಂತ ಏನಾದ್ರು ಹೇಳ್ತಾರಾ? ಹಾಂ ಅಲ್ಲ ಸುಮಂತ್, ಗೋಲ್ಡನ್ ಕನ್ನಡಿಗ ಸುಮಂತ್, 2 ಲಕ್ಷಕ್ಕೆ ಕಿರಿಕ್ ಕೀರ್ತಿ ಅವರು ನಿನ್ನನ್ನು ಕರ್ಕೊಂಡು ಹೋದ್ರು ಅನ್ನೋ ಒಂದು ಮೆಸೇಜನ್ನ ನೋಡಿದಾಗ ಅಟ್ಲೀಸ್ಟ್ ಹುಡುಗ ದುಡ್ಡಿಗೆ ಆಸೆ ಬಿದ್ದವನೇ ಅಂತ ಏನೋ ಅನ್ಕೋಬೋದಿತ್ತು. ಇದ್ಯಾವ್ದು ಗುರು, ಝೂಡಿಯೋದಲ್ಲಿ ಬಟ್ಟೆಗೆ ಆಸೆ ಬಿದ್ದು? ನೆಕ್ಸ್ಟು ಚಾನಲ್ ವಿಡಿಯೋಗಳಿಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ವಿಡಿಯೋಗಳನ್ನ ನೋಡಬೇಕು ಅಂತಂದರೆ ಒಂದು ನಂಬಿಕೆ ಅಂತ ಇರಬೇಕು. ಎರಡು ತಲೆ ನಾಗರಾವ್ ಆಗ್ಬಿಟ್ರೆ ಜನ ಬರಲ್ಲ, ಯಾವತ್ತೂ ಒಂದೇ ಕಡೆಗಿರ್ಬೇಕು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಗೊತ್ತಾ? ಅವತ್ತು ಚಂದನ್ ಗೌಡ ಅವರ ಜೊತೆಗಿದ್ದು ಅವ್ರ ಜೊತೆನೇ ಎಲೆಕ್ಷನ್ ಕ್ಯಾಂಪೇನ್ ಮಾಡಿ, ಅವ್ರ ಜೊತೆನೇ ಯೂಟ್ಯೂಬ್ ಯಾವ ರೀತಿ ಶುರು ಮಾಡ್ಬೇಕಂತ ಕಲ್ತ್ಕೊಂಡು, ಅವ್ರು ಯಾವ ಹಾದಿಲಿ ಹೋದ್ರೋ ಅದೇ ಹಾದಿಲಿ ಹೋಗಿ. ಯಾಕೆ ಅದೇ ಹಾದಿಲಿ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ ಗೊತ್ತಾ ಸ್ನೇಹಿತರೆ? ನೀವು ಯಾರಾದರೂ ಗೋಲ್ಡನ್ ಕನ್ನಡಿಗ ಸುಮಂತ್ ಈ ಹುಡುಗನ ಯೂಟ್ಯೂಬ್ ಚಾನಲ್ನ ನೋಡಿದಿರಾ? ಒಮ್ಮೆ ನೋಡಿ. ಆ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನನ್ನು ಓದಿ, ಆ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನನ್ನು ಓದಿ. ಅದಾದಮೇಲೆ ನಮ್ಮ ಚಂದನ್ ಗೌಡ್ರದು ನ್ಯೂಸ್ ಅಲರ್ಟ್ ಚಂದನ್ ಅವರು ಅವರ ಒಂದು ಡಿಸ್ಕ್ರಿಪ್ಷನ್ ಕೂಡ ಓದಿ. ಫಸ್ಟ್ ಯೂಟ್ಯೂಬರ್ ಯಾರು ಇದರಲ್ಲಿ? ಚಂದನ್ ಗೌಡ ಅವರು. ನೆಕ್ಸ್ಟ್ ಬಂದವರು ಯಾರು? ಸುಮಂತ್ ಅನ್ನೋ ಹುಡುಗ, ಗೋಲ್ಡನ್ ಕನ್ನಡಿಗ ಪೇಜ್. ಈಗ ಚಂದನ್ ಗೌಡ್ರು ಡಿಸ್ಕ್ರಿಪ್ಷನಲ್ಲಿ ಯಾವ ರೀತಿ ಹಾಕೊಂಡಿದಾರೋ ಅದೇ ರೀತಿ ಆ್ಯಸ್ it is, ಕೊನೆಯಲ್ಲಿ ಮಾತ್ರ ಚೇಂಜ್, ಬಟ್ ಸ್ಟಾರ್ಟಿಂಗ್ ಎರಡು line same to same copy ಹೊಡೆದಿದ್ದಾರೆ. ಅಲ್ಲ ಸುಮಂತ್, ಗುರುವಿಗೆ ತಿರುಮಂತ್ರ ಹಾಕಬಾರ್ದು, ಹತ್ತಿದ ಏಣಿನ ಒದಿಬಾರ್ದು. ಯಾರ ಹೆಸರನ್ನ ಹೇಳ್ಕೊಂಡು ನಾವು ಬರ್ತಾ ಇದ್ದೀವಿ, ನಮ್ಗೆ ಯಾರು ಸ್ಟಾರ್ಟಿಂಗಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಬೆಳೆದ ಮೇಲೆ ಯಾರು ಬಂದು ಬೆನ್ ತಟ್ತಾರೆ ಅಲ್ವೇ ಅಲ್ಲ. ನಾವು ಬೆಳಿಬೇಕಾದ್ರೆ ಯಾರು ಪಕ್ಕದಲ್ಲಿ ನಿಂತ್ಕೊಂಡು ನಮ್ಮ ತೊಡೆ ತಟ್ಟಿ ನೀನು ಮುನ್ನುಗ್ಗು, ನಾವು ಬೆನ್ ತಟ್ಕೊಂಡು ನೀನು ಹಿಂದೆ ಇರ್ತೀವಿ ಅಂತಂದೇಳಿ ಸಪೋರ್ಟ್ ಮಾಡ್ತಾರಲ್ವಾ, ಅಂಥವ್ರಿಗೆ ಯಾವತ್ತೂ ದ್ರೋಹ ಬಗೆಬಾರ್ದು. ಈಗಾಗಿದ್ದದೆ. ನಿನ್ನ ಬಿಗಿನಿಂಗ್ ಡೇಸಲ್ಲಿ ನೀನು ನಿನಗೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗೆ ಇವತ್ತು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡಿದ್ಯಾ. ಹೌದು, ಈ ಮಾತು ಹೇಳಲೇಬೇಕು. ಯಾಕೆಂದ್ರೆ 9 ಲಕ್ಷ ಸಬ್ಸ್ಕ್ರೈಬರ್ಸ್ ಸುಮ್ಮನೆ ಅಲ್ಲ, ಹುಡುಗಾಟ ಅಲ್ಲ. ತಾಕತ್ತಿದ್ರೆ ಅದು ಯಾರೇ ಆಗಿರಲಿ, ತಾಕತ್ತಿದ್ರೆ ಅವರ ಮರ್ಯಾದೆ ಹಾಳು ಮಾಡೋದ್ರ ವಿಚಾರದಲ್ಲ ತೋರಿಸೋದು. ಅವ್ರು ವಿಡಿಯೋ ಮಾಡಿದ್ರ ಮಾಡಲಿ, ಅದಕ್ಕೆ ಆಪೋಸಿಟ್ ಆಗಿ ವಿಡಿಯೋ ಮಾಡಲಿ. ಮತ್ತೆ ಇವರು ಆಪೋಸಿಟ್ ಆಗಿ ವಿಡಿಯೋ ಮಾಡಿದ್ರ ಅದಕ್ಕೆ ಆಪೋಸಿಟ್ ಆಗಿ ಸ್ಟ್ರಾಂಗ್ ಆಗಿರೋ ಕಂಟೆಂಟ್ ಹುಡುಕಿ ವಿಡಿಯೋ ಮಾಡಲಿ. ಅದು ಒಬ್ಬ ಯೂಟ್ಯೂಬರ್ಗಿರ್ತಕ್ಕಂಥ ತಾಕತ್ತು, ಅದು ಬೇಕು ಒಬ್ಬ ಯೂಟ್ಯೂಬರ್ ಅಂದರೆ. ಅದನ್ನು ಬಿಟ್ಟು ಚಾನಲ್ ಮರ್ಯಾದೆ ತೆಗೆಯುವಂಥ ಕೆಲಸಗಳನ್ನ ಮಾಡಬಾರ್ದು. ಅವನನ್ನ ಬೀಳಿಸಿ ಇನ್ನೊಬ್ಬನ ತುಳಿದು ನಾವು ಮೇಲೋಗ್ಬೇಕು ಅನ್ಕೊಂಡ್ರೆ ದೇವ್ರು ನಮಗೂ ಒಂದಿನ ಮುಹೂರ್ತ ರೆಡಿ ಇಟ್ಟಿರ್ತಾನೆ. ಅದನ್ನು ಬಿಟ್ಟು ಅವ್ರು ಮಾತಾಡಿರ್ತಕ್ಕಂಥ ಮಾತುಗಳನ್ನ ಇಟ್ಕೊಂಡು ನಾವು ಕಾಂಪಿಟೇಷನ್ ಕೊಟ್ಕೊಂಡು ಮುಂದೆ ಹೋಗ್ತೀವಿ ಅನ್ನೋದಿದೆಯಲ್ಲ, ಅದು ನಿಜವಾದ ಅಷ್ಟೆ. ಓಕೆ ಸ್ನೇಹಿತರೆ, ಈಗ ವಿಚಾರಕ್ಕೆ ಬಂದರೆ ಕಿರಿಕೀರ್ತಿ ಅವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ. ಆದರೂ ಇವರು ಕರ್ಕೊಂಡೋಗಿ ಜುಡಿಯೋದಲ್ಲಿ ಬಟ್ಟೆ ಕೊಡಿಸ್ತಾರೆ. ಯಾವ ಖುಷಿ ಕೊಡಿಸಿದ್ರು ಅಂತ ನನಗೂ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗಾದ್ರೆ ಈ ವಿಚಾರದಲ್ಲಿ ಈಗ ಕಿರಿಕೀರ್ತಿ ಅವ್ರು ಬಂದು ಮಾತಾಡಲೇಬೇಕು ಅಂತ ಆ ಹುಡುಗ, ಅಂದ್ರೆ ಸುಮಂತ್ ಅವರ ಫ್ರೆಂಡ್ ಅಂತ ಯಾರೊಬ್ಬ ಎಂಟ್ರಿ ಆಗಿದ್ದಾನೆ ಹೊಸದಾಗಿ, ಅವನು ಒಂದು ಆಡಿಯೋ ಬೈಟಲ್ಲಿ ಹೇಳ್ತಾ ಇದ್ದಾನೆ, ನೀನು ನಾಳೆ ಡಿಬೇಟಿಗೆ ಕರ್ಕೊಂಡು ಬರಲೇಬೇಕು ಕಿರಿಕೀರ್ತಿಯವ್ರನ್ನ, ಕರ್ಕೊಂಡು ಬಂದು ನಿನ್ನ ಅದು ಯಾರ್ಯಾರ ಹೆಸರು ಹೇಳ್ತಾ ಇದೆಯಾ, ನಿನ್ನ ಪರವಾಗಿ ಯಾರ್ಯಾರಿದ್ದಾರೆ ಅವರೆಲ್ಲನೂ ಕರ್ಕೊಂಡು ಬಂದು ನೀನು ಕೂತ್ಕೋಬೇಕು. ಅಥವಾ ಕಿರಿಕೀರ್ತಿ ಅವರು, ಚಂದನ್ ಅವರು, ನೀನು ಮೂರು ಜನ ನನಗೆ ಡಿಬೇಟಿಗೆ ಬರಬೇಕು, ನಾನು ಹೇಳೋ ಕಡೆ ಬಂದು ಮಾತಾಡು, ಪ್ರೂವ್ ಮಾಡು, ಮಾತಾಡು, ಪ್ರೂವ್ ಮಾಡ್ಕೊ. ಅಲ್ಲ ಬ್ರೋ, ಕಿರಿಕೀರ್ತಿ ಅವ್ರು ಬರಲ್ಲ, ತುಂಬ ಬ್ಯುಸಿ ಇರ್ತಾರೆ, ನೀನು ಒಬ್ಬ ಯೂಟ್ಯೂಬರ್ ಆಗಿ ಏನು ಬ್ರೋ ಹಿಂಗೆ ಮಾತಾಡ್ತಾ ಇದೆಯಾ, ಅವ್ರು ತುಂಬ ಬ್ಯುಸಿ ಇರ್ತಾರೆ, ಬೇರೆ ಕಡೆ ಒಪ್ಕೊಂಡಿರ್ತಾರೆ, ಹಾಗೆ ಹೇಗೆ ಅಂತ ಹುಡುಗ ಹೇಳಿದ್ರೆ ಅವ್ರು ಬರಲಿಲ್ಲ ಅಂತಂದ್ರೆ ಅವರ ಹೆಸರು ಹಾಳಾಗುತ್ತೆ. ಅಲ್ಲ ಬ್ರೋ, ಏನಾದ್ರು ಅಂತ ಸೀರಿಯಸ್ ಮ್ಯಾಟರ್ ಆಗಿದ್ರೆ ನಾನು ಕರೆಸ್ತಿದ್ದೆ ಅಲ್ವಾ ಬ್ರೋ ಅಂತ ಹುಡುಗ ಹೇಳ್ತಾನೆ. ಸುಮಂತ್, 9 ಲಕ್ಷ 900K followers ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಆರೋಪ ಮಾಡಿ ಆ ವ್ಯಕ್ತಿ ಚಾನಲ್ಗೆನೆ ಕೆಟ್ಟ ಹೆಸರು ತಂದಿರ್ತಕ್ಕಂಥದ್ದು ನಿನಗೆ ಸೀರಿಯಸ್ ಮ್ಯಾಟ್ರ್ ಅಲ್ವೇ ಅಲ್ವಾ? ಒಂದ್ಸಲ ಥಿಂಕ್ ಮಾಡು, ಆ ಒಂದು ಜಾಗದಲ್ಲಿ ನಾವುಗಳು ಇದ್ದುಬಿಟ್ಟಿದ್ದಿದ್ರೆ, I mean ನೀನೇ ಇದ್ದಿದ್ದಿದ್ರೆ ಆ ಪೇಯ್ನ್ ಹೆಂಗಿರ್ತಿತ್ತು ಅಂತ. ನೀನು ಯಾವ ವಿಚಾರಕ್ಕೆ ಮಾಡಿದ್ಯಾ ಏನು ಎತ್ತ ಅದು ಗೊತ್ತಿಲ್ಲ, ಆದರೆ ಒಂದು ಸಲ ಯೋಚನೆ ಮಾಡಿ ನೋಡು, ಇದು ಸೀರಿಯಸ್ ಮ್ಯಾಟ್ರ್ ಹೌದು ಅಲ್ವಾ ಅಂತ.
ನಾನು ಅದೇ ಹೇಳ್ತೀನಲ್ವಾ, ಇದ್ರೆ ಕಾಂಪಿಟೇಷನ್ ಮಾತುಗಳಲ್ಲಿರಲಿ, ಚಾನಲ್ಗಳಿಗೆ ಕೆಟ್ಟ ಹೆಸರು ತರೋ ವ್ಯಕ್ತಿ ಆ ಥರ ಆಗಬಾರ್ದು. ಸೊ ಈ ಥರ ಬಂದಿದೆ. ಕಿರಿಕೀರ್ತಿ ಅವರು ಈಗ ಡಿಬೇಟ್ ಕರ್ಕೊಂಡು ಬರಲೇಬೇಕು ನೀನು ಅಂತಂದೇಳಿ ಆ ವ್ಯಕ್ತಿ ಸುಮಂತ್ ಅವರ ಫ್ರೆಂಡ್ ಸುಮಂತ್ಗೆ ಒಂದು ಆಡಿಯೋ ಬೈಟಲ್ಲಿ ಹೇಳಿರೋಂಥ ಒಂದು ಆಡಿಯೋ ಬೈಟ್ ರಿಲೀಸ್ ಆಗಿದೆ. ಸೊ ಸ್ನೇಹಿತರೆ, ಇಲ್ಲಿ ಏನೇನು ಆಗ್ಬಿಟ್ಟಿದೆ ಅಂತಂದ್ರೆ, ಇವ್ರ ಹಿಂದೆ ನಿಂತು ಯಾರ್ಯಾರು ಷಡ್ಯಂತ್ರ ಮಾಡ್ತಿದಾರಲ್ವಾ, ಅವರೆಲ್ಲಾರ್ದು ಸಬ್ಸ್ಕ್ರೈಬರ್ಸ್ನ ಒಮ್ಮೆ ನೋಡಿ, ನೀವು ಜಸ್ಟ್ ನೋಡಿ. ಅದಾದ್ಮೇಲೆ ಚಂದನ್ ಗೌಡ ಅವರ ಸಬ್ಸ್ಕ್ರೈಬರ್ಸ್ನ ಕೂಡ ನೋಡಿ, ಡಿಫರೆನ್ಸಸ್ ನಿಮ್ಗೆ ಅರ್ಥ ಆಗುತ್ತೆ, ಹೊಟ್ಟೆ ಉರಿ ಏನು ಅಂತ ಅರ್ಥ ಆಗುತ್ತೆ. ತಾಕತ್ತಿದ್ರೆ ನಾವು ಕೂಡ ಈಗ ಇನ್ನೊಬ್ರು ಮುಂದೆ ಇದ್ದಾರೆ ಅಂತಂದ್ರೆ ನಾವು ನಮ್ಮ ತಾಕತ್ತನ್ನ ಯಾವ ರೀತಿ ತೋರಿಸ್ಬೇಕಂದ್ರೆ, ನಾವು ಕೂಡ ಓಕೆ, ಈಗ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ನಾನು ಕೂಡ ಕಷ್ಟಪಡ್ತೀನಿ, ನಾನು ಕಷ್ಟಪಟ್ಟು ಈಗ ಆ ಒಂದು ಹಂತಕ್ಕೆ ಹೋಗಿ ಕಾಂಪಿಟೇಷನ್ ಕೊಡ್ತೀನಿ, ಅದು ಬೇಕು. ಅದನ್ನು ಬಿಟ್ಟು ಒಬ್ರು ಆಲ್ರೆಡಿ ಮೇಲೆ ಏಣಿ ಎತ್ತಿದ್ದಾರೆ ಅಂದರೆ ಅದನ್ನು ಕಾಲು ಹಿಡಿದು ಎಳೆದ್ಬಿಟ್ಟು ನಾನು ಆ ಏಣಿ ಹತ್ತುತ್ತೀನಿ. ಈಗ ನನ್ನ ಅನಿಸಿಕೆ, ನಾನು ಇದನ್ನೆಲ್ಲ ಅಬ್ಸರ್ವ್ ಮಾಡಿದೆ, ಈ ಸಬ್ಸ್ಕ್ರೈಬರ್ಸ್ಗಳನ್ನ ಅಬ್ಸರ್ವ್ ಮಾಡಿದೆ, ಡಿಸ್ಕ್ರಿಪ್ಷನ್ಗಳನ್ನ ಅಬ್ಸರ್ವ್ ಮಾಡಿದೆ. ಇದೇ ಸುಮಂತ್ ಅನ್ನೋ ಹುಡುಗ ಚಂದನ್ ಗೌಡ್ರದ್ದು ಆಸ್ it is ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಹಾಕಿದ್ದಾನೆ. ಆದರೆ ಈಗ ಮಾತಾಡ್ತಿರೋದು ಯಾರ ಪರವಾಗಿ? ಅದೇ ಚಂದನ್ ಗೌಡ್ರಿಗೆ ಆಪೋಸಿಟ್ ಆಗಿ ಹತ್ತಿದ ಏಣಿಯನ್ನ ಒದೆಯುವ ಕೆಲಸ. ದೇವರಿದ್ದಾನೆ, ಕರ್ಮ ಯಾರನ್ನೂ ಬಿಡುವುದಿಲ್ಲ, ಕರ್ಮ ಪ್ರೂವ್ ಆಗುತ್ತೆ. ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ಈ ಕೇಸಲ್ಲಿ ಹೊಸದಾಗಿ ಬಂದಿರತಕ್ಕಂಥ ವ್ಯಕ್ತಿ ಯಾರು? ಈ ವ್ಯಕ್ತಿ ಯಾರು? ಸುಮಂತ್ ಅನ್ನೋ ಫ್ರೆಂಡ್. ಬಟ್ ಸುಮಂತನ್ ಫ್ರೆಂಡ್ ಮಾತಾಡಬೇಕಾದ್ರೆ ಸುಮಂತ್ ಭಯ ಬಿದ್ದು ಮಾತಾಡ್ತಾ ಇರತಕ್ಕಂಥ ಆಡಿಯೋ ಬೈಟ್ ಅದು. ನಿಮಗೆ ಬೇಕಾದ್ರೆ ಆ ಒಂದು ಆಡಿಯೋ ಬೈಟ್ ಅವನಿಯಾನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ, ನೀವು ಹೋಗಿ ನೋಡಿ. ಆ ಒಂದು ಯೂಟ್ಯೂಬ್ ಚಾನಲಲ್ಲಿದೆ, ಆ ಒಂದು ವಿಡಿಯೋ ಇದೆ, ಆ ಆಡಿಯೋ ಬೈಟ್ ಇದೆ, ಎಲ್ಲರೂ ಕೇಳಿ. ನಾನು ಹೇಳ್ದಂಥ ಮಾತುಗಳು ನಿಮ್ಗೆ ಸಿಗುತ್ತೆ. Because ಅದನ್ನ ನಾನು ತೊಗೊಂಬಂದ್ರೆ ಕಾಪಿ ರೇಟ್ ಆಗುತ್ತೆ, ಅದಕ್ಕೋಸ್ಕರ ತೊಗೊಂಡು ಬಂದಿಲ್ಲ. ಅದನ್ನು ನೋಡಿ ನನಗೆ ಮಾತಾಡ್ಬೇಕು ಅನಿಸ್ತು, ಅದನ್ನು ಮಾತಾಡಿದೆ. ಸೊ ಇದಿಷ್ಟನ್ನು ನಾನು ಅಬ್ಸರ್ವ್ ಮಾಡಿದೆ ಸ್ನೇಹಿತರೆ. ಈ ಒಂದು ವಿಚಾರದಲ್ಲಿ ಸ್ನೇಹಿತರು ಯಾವ ರೀತಿ ಜೊತೆಲಿದ್ದು ಎಂಥ ಟೈಮಲ್ಲಿ ಗೂಟ ಹೊಡೆದಿದ್ದಾರೆ ಅಂದರೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಈ ರೀತಿ ಯಾರು ಮಾಡೋಕೆ ಹೋಗ್ಬೇಡಿ. ನನ್ನ ಒಂದು ಮಾತಿಂದ ಯಾರಿಗಾದ್ರೂ ಹರ್ಟ್ ಆಗಿರ್ಬೋದು, ಬಟ್ ನಾನು ಹೊರನೋಟಕ್ಕೆ ಒಬ್ಬ ವ್ಯಕ್ತಿಗೆ ಆಗ್ತಿರ್ತಕ್ಕಂಥ, ಒಬ್ಬ ವ್ಯಕ್ತಿಯ ಚಾನಲ್ಗೆ ಆಗ್ತಿರ್ತಕ್ಕಂಥ ಅನ್ಯಾಯನ ಸಹಿಸ್ಕೊಳಕ್ಕಾಗದೆ ಮಾತಾಡಿದೆ. ಆ ಮಾತುಗಳು ನಿಮ್ಗೆ ಏನಾದರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಪ್ರತಿಯೊಬ್ಬ ಯೂಟ್ಯೂಬರ್ ಕೂಡ ಸ್ನೇಹಿತರೆ, ಎಲ್ಲರೂ ಕೂಡ, ಅವರು ಕೂಡ ಯೂಟ್ಯೂಬರ್, ನಾನು ಕೂಡ ಯೂಟ್ಯೂಬರ್, ಎಲ್ಲರೂ ಕೂಡ ಕಾಂಪಿಟೇಷನಲ್ಲಿ ಬೆಳಿಬೇಕೇ ಹೊರತು ಇನ್ನೊಬ್ಬರನ್ನ ತುಳಿದು ನಾವು ಯಾವತ್ತೂ ಬೆಳಿಬಾರ್ದು. ಬೆಳೆಯೋಣ, ಮಾತಾಡಿದಂಥ ಮಾತುಗಳನ್ನ ಇಟ್ಕೊಂಡು ಮಾತಾಡೋದು ಅದು ಓಕೆ, ಬಟ್ ಇಲ್ಲದೆ ಇರೋದನ್ನ ಅಪ್ಸೋದು ಬೇಡವೇ ಬೇಡ. ದಯವಿಟ್ಟು ಇದನ್ನು ಮಾಡಬೇಡಿ ಅಂತ ಹೇಳ್ತೀನಿ. ಓಕೆ, ಈಗ ಚಂದನ್ ಗೌಡ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. 2 ದಿನದಿಂದ ಯಾರ್ದು ಕೂಡ ವಿಡಿಯೋ ಬರ್ತಾ ಇಲ್ಲ. ಇಮಿಡಿಯೇಟ್ಲಿ ಕಿರಿಕೀರ್ತಿ ಅವರು ಕೂಡ ಚಂದನ್ ಗೌಡ ಅವ್ರ ಬಗ್ಗೆ ಯಾವುದೇ ಥರ ಟಾಪಿಕ್ ಮಾತಾಡ್ತಾ ಇಲ್ಲ. ಇವ್ರಿಗೆ ಸಂಬಂಧ ಇಲ್ಲ ಅಂತಂದ ಮೇಲೆ ಆದರೂ ಇವ್ರಿಗೆ ಸಂಬಂಧ ಇಲ್ಲದೆ ಇರುವಂಥ ಈ ಒಂದು ಟಾಪಿಕಲ್ಲಿ ಈ ಒಂದು 2 ಲಕ್ಷ ಕೊಟ್ಟು ಕರ್ಕೊಂಡು ಹೋದ್ರಂತೆ ಅನ್ನೋ ಒಂದು ಏನೋ ಒಂದು ಟಾಪಿಕ್ ಬಂದಿತ್ತು. ಅಟ್ಲೀಸ್ಟ್ ಅದಕ್ಕೆ ಕ್ಲಾರಿಟಿ ಕೊಡೋಕ್ಕೋಸ್ಕರ ಆದರೂ ಕಿರಿಕ್ ಕೀರ್ತಿ ಅವರು ಅದ್ರ ಬಗ್ಗೆ ವಿಡಿಯೋ ಮಾಡಬೇಕಾಗಿತ್ತು ಅಂತ ಅನಿಸ್ತು ನನಗೆ. ಬಟ್ ಅವ್ರು ಯಾಕೆ ಇದ್ರ ಬಗ್ಗೆ ಇದರಲ್ಲಿ ಎಂಟ್ರಿ ಆಗ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಹೊರಗಡೆ ಜನ ಹೆಂಗೆ ಮಾತಾಡ್ಕೋತಾ ಇದ್ದಾರೆ ಅಂದರೆ, ಇವರೇ ಹೊರಗಡೆಯಿಂದ ಮಾಡಿಸ್ತಾ ಇದ್ದಾರೆ, ಇವರೇ ಬೆನ್ನಿಂದ ನಿಂತು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬ ವ್ಯಕ್ತಿ ಯಾರೋ ಹೇಳ್ತಾ ಇದ್ದಾರೆ, ಬೆನ್ನಿಂದ ನಿಂತಲ್ಲ, ನಾವೆಲ್ಲ ಮುಂದೆ ನಿಂತೆ ಮಾಡಿಸ್ತಾ ಇದ್ದೀವಿ ಅಂತಲೂ ಯಾವುದೋ ಒಂದು ಬೈಟನ್ನು ಕೇಳ್ಪಟ್ಟೆ. ನೋಡು, ಗೊತ್ತಿಲ್ಲ, ಎಲ್ಲ ಗಾಸಿಪ್ಸ್ಗಳು, ಯಾರು ಇದರಿಂದ ಇದ್ದಾರೆ, ಸರಿಯಾದ ಸಾಕ್ಷಿಗಳಿಲ್ಲ. ಈ ಸರಿಯಾದ ಸಾಕ್ಷಿಗಳನ್ನ ಸದ್ಯದಲ್ಲೇ ಸುಮಂತ್ ಅನ್ನೋ ಹುಡುಗನೇ ಬಾಯಿ ಬಿಟ್ರೆ ಓಕೆ, ಅದನ್ನು ನಂಬೋದು. ಅದನ್ನು ಹೊರತುಪಡಿಸಿ ಈ ಅಂತೆ ಕಂತೆಗಳೇನಿದೆ, ಯಾರು ಇವರು ಬೆನ್ನಿಂದ ಇರ್ಬೋದಾ, ಇವ್ರು ಬೆನ್ನಿಂದ ಇರ್ಬೋದಾ ಗೊತ್ತಿಲ್ಲ. ಆದರೆ ನಾನೊಂದು ಸಿಂಬಾಲಿಕ್ಗಳನ್ನ ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ, ಅವನ್ನೆಲ್ಲ ನೋಡಿದಾಗ ಈ ಸುಮಂತನ ಹುಡುಗನಿಗೆ ಕಿರಿಕೀರ್ತಿಯವ್ರು ಕರ್ಕೊಂಡೋಗಿ ಬಟ್ಟೆ ಕೊಡಿಸಿದ್ರು, ಆಮೇಲೆ ಜೊತೆಲಿದ್ರು, ಅವ್ರ ಫೋಟೋನ ಟ್ಯಾಗ್ ಮಾಡ್ಕೊಂಡ್ರು. ಈ ಒಂದಷ್ಟು ಕನೆಕ್ಟಿವ್ ಪಾಯಿಂಟ್ಗಳನ್ನ ಅಬ್ಸರ್ವ್ ಮಾಡಿದಾಗ ಏನೋ ಒಂದು ಸಣ್ಣ ಡೌಟ್ ಬರುತ್ತೆ. ಗೊತ್ತಿಲ್ಲ, ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಅಂತ ತಿಳಿಸಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಏನಾದರೂ ಹೊಸ ವಿಚಾರಗಳು ಸಿಕ್ಕಿದ್ರೆ ಮಾತಾಡೋಣ. ಅಲ್ಲಿವರೆಗೂ ನನ್ನ ಚಾನಲ್ ಮರಿಬೇಡಿ, RVK Studios subscribe ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.